14ನೇ ತಾರೀಕು ಭಾನುವಾರ ಲೋಕ್ ಜನಶಕ್ತಿ ಪಾರ್ಟಿ ಕೇಂದ್ರ ಕಚೇರಿಯಲ್ಲಿ ಸುಮಾರು ರಾಜ್ಯದ ಎಲ್ಲ ಕಾರ್ಯಕರ್ತರುಗಳಿಗೂ ಕೂಡ ನಾನು ಪೋಸ್ಟಿಂಗ್ಸ್ ಅಂದರೆ ಅವ್ರಿಗೆ ಅಧಿಕಾರವನ್ನು ನಮ್ಮ ಲೋಕ್ ಜನಶಕ್ತಿ ಪಾರ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಪೋಸ್ಟಿಂಗ್ಗಳು ಡಿಸ್ಟ್ರಿಬ್ಯೂಟ್ ಇರೋದ್ರಿಂದ ಮತ್ತು ದಲಿತ ಸೇನೆ ರಾಮವಿಲಾಸದಲ್ಲೂ ಕೂಡ ಎಲ್ಲ ಪದಾಧಿಕಾರಿಗಳ ಆಯ್ಕೆ ಮಾಡೋದ್ರಿಂದ ಎಲ್ಲರೂ ಕೂಡ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಎಲ್ಲ ವರ್ಕರ್ಸ್ಗಳು ಕೂಡ ಈ ಕೂಡಲೇ ಬೆಂಗಳೂರು ನಗರ ಸೇರಿಕೊಂಡು ಬೆಂಗಳೂರು ಜಿಲ್ಲಾದ್ಯಂತ ಮತ್ತು ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳಿಗೂ ಒಂದು ಸೂಚನೆ ಏನಂದರೆ, ಯಾರು ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆಯಲ್ಲಿ ಸಕ್ರಿಯವಾಗಿ ನಾವು ಇದರಲ್ಲಿ ವರ್ಕ್ ಮಾಡ್ತೀನಿ ಅಂತಕ್ಕಂಥ ಆಸಕ್ತಿ ಉಳ್ಳವರು ಈ ಕೂಡಲೇ ಲೋಕ್ ಜನಶಕ್ತಿ ಪಾರ್ಟಿ ಕೇಂದ್ರ ಕಚೇರಿಯಲ್ಲಿ ಭಾನುವಾರ ಸರಿಯಾಗಿ 11ರಿಂದ 12 ಗಂಟೆಗೆ ಇಲ್ಲಿ ಹಾಜರಾಗತಕ್ಕದ್ದು. ಈ ರಾಜ್ಯದಲ್ಲಿ ಭಾಳ ಏನು ನಾವು ಕಟ್ಟಕಡೆಯ ವರ್ಗ ಅಂತ ಹೇಳ್ತೀವಿ, ಆ ವರ್ಗವನ್ನು ಎತ್ತುವ ಮೂಲಕ ಇವತ್ತೇನು ಕೇಂದ್ರ ಸಚಿವರಾಗಿರ್ತಕ್ಕಂಥ ಚಿರಾಗ್ ಪಾಸ್ವಾನ್ಜಿಯವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಪಾರ್ಟಿ ಆಗಿರ್ಬೋದು, ಸಂಘಟನೆ ದಲಿತ ಸೇನೆ ಆಗಿರ್ಬೋದು, ಇವೆರಡೂ ಕೂಡ ಜೊತೆಗೆ ಕೂಡ ಈ ರಾಜ್ಯದಲ್ಲಿ ಒಂದು ದೊಡ್ಡ ಒಂದು ಪ್ರಚಲಿತವಾಗಿರ್ತಕ್ಕಂಥ ಒಂದು ಸಂದೇಶ ಕೊಡಲಿಕ್ಕೆ ಮತ್ತು ಈ ಸಮಾಜದಲ್ಲಿ ಒಂದು ಏನು ಈ ಶೋಷಿತ ಸಮುದಾಯಗಳನ್ನ ಮೇಲೆತ್ತಂಥ ಒಂದು ಕಾರ್ಯ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗ ಮತ್ತು SC STಗಳು ಎಲ್ಲ ಜಾತಿ ವರ್ಗ ಧರ್ಮದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಪಕ್ಷ ಮತ್ತು ದಲಿತ ಸೇನೆ ಎಲ್ಲ ಇದರಲ್ಲಿ ಪದಾಧಿಕಾರಿಯಾಗಿ ಈ ಸಮಾಜದ ಏಳಿಗೆಗೋಸ್ಕರ ದುಡಿಯಕ್ಕಂಥ ಒಂದು ಪಣ ತೊಟ್ಟು ನಿಲ್ಲುವಂಥ ಒಂದು ಪ್ರಾಮಾಣಿಕ ಕಾರ್ಯಕರ್ತರಿಗೆ ಒಂದು ಅವಕಾಶ ಅಂತ ತಿಳ್ಕೊಳ್ಳಿ. ಈ ಅವಕಾಶವನ್ನು ಎಲ್ಲ ಇಡೀ ರಾಜ್ಯದ ಎಲ್ಲ ಜನತೆಯೂ ಕೂಡ ನೀವು ಸದುಪಯೋಗ ಪಡಿಸ್ಕೊಬೇಕು. ಇವತ್ತು ಏನು ಈ ಆಳ್ತಾ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಏನಾಗಿದ್ದಾವೆ, ಇವತ್ತು ಎಲ್ಲ ದಲ್ಲಾಳಿಗಳಿಕೊಂಡು ಉಸುಲಿಗೆ ನಿಂತಿದ್ದಾವೆ. ಇದನ್ನು ಹೋಗ್ಲಾಡಿಸ್ಬೇಕು ಅಂತಂತಂದರೆ ನಾವು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಪಕ್ಷ ಅನಿವಾರ್ಯ ಇರ್ತಕ್ಕಂಥದ್ದು ಈ ರಾಜ್ಯದಲ್ಲಿ. ಹಾಗಾಗಿ ಈಗಾಗಲೇ ಲೋಕ್ ಜನಶಕ್ತಿ ಪಾರ್ಟಿ 7 ಜನ 5 ಜನ MPಗಳು ನಾವು ಈ ಬಿಹಾರದಲ್ಲಿ ಗೆದ್ದಿದ್ದೀವಿ. ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ, ಇಡೀ ಭಾರತ ದೇಶದಲ್ಲಿ ವಿಸ್ತರಣೆ ಆಗಲಿದೆ. ಈಗಾಗಲೇ 3 ರಾಜ್ಯದಲ್ಲಿ ನಾವು MLAಗಳು ಕೂಡ ಈ ಲೋಕ್ ಜನಶಕ್ತಿ ಪಾರ್ಟಿಲಿದ್ದೀವಿ. ನೆಕ್ಸ್ಟು ಕರ್ನಾಟಕ ನಾವು ಕವರ್ ಮಾಡೋದ್ರಿಂದ ಕರ್ನಾಟಕದಲ್ಲಿ ಆಗೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಮುಂಬರುವ ಕೌನ್ಸಿಲರ್ ಅಂದರೆ BBMP ಚುನಾವಣೆಯಲ್ಲಿ ನಾವು 225 ವಾರ್ಡಲ್ಲೂ ಕೂಡ ಕ್ಯಾಂಡಿಡೇಟ್ನ ಹಾಕಲಿಕ್ಕೆ ಒಂದು ಪ್ರಚಾರ ಈಗಲಿಂದಲೇ ನಾವು ಸ್ಟಾರ್ಟ್ ಮಾಡಲಾಗಿದೆ. ಹಾಗಾಗಿ 14ನೇ ತಾರೀಕು ಯಾರು ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚಾಗಿ ಏನು ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಸೇರಿರ್ತಕ್ಕಂಥ ಒಂದು ಏನು BBMP ವ್ಯಾಪ್ತಿಯಲ್ಲಿ ಇದನ್ನು ನಾವು ಭದ್ರಪಡಿಸ್ಬೇಕು, ಇಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನ ನಾವು ಸೃಷ್ಟಿ ಮಾಡಬೇಕು, ಇಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನ ನಾವು ಸ್ಟಡಿ ಮಾಡಬೇಕು ಅಂತಕ್ಕಂಥ ಅವ್ರಿಗೆ ಅಧಿಕಾರ ಕೊಡಬೇಕು ಅಂತಕ್ಕ ನಿಟ್ಟಿನಲ್ಲಿ ನಾವು ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ. ದಯಮಾಡಿ ಕೇಂದ್ರ ಕಚೇರಿ ಕ್ವೀನ್ಸ್ ರೋಡ್ ಲೋಕ್ ಜನಶಕ್ತಿ ಪಾರ್ಟಿ ಕಚೇರಿ ನನ್ನ ಮೊಬೈಲ್ ನಂಬರ್ 9900094389. ಕೂಡಲೇ ಭೇಟಿ ಮಾಡಿ, ಕೂಡಲೇ ಈ ನಮ್ಮ ಈ ಸದುಪಯೋಗವನ್ನು ಉಪಯೋಗ ಪಡಿಸ್ಕೊಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಭೀಮ್, ಜೈ ಪಾಸ್ವಾನ್ಜಿ.